ನಾವು ನೋಡ್ತೇವೆ, ಪರೀಕ್ಷಿತ ರಾಜ ಆ ಕಲಿಯ ಆಗಮನ ಆಗ್ತದೆ. ಪರೀಕ್ಷಿತ ರಾಜನ ಒಂದು ಆಳ್ವಿಕೆಯಲ್ಲಿ ದ್ವಾಪರ ಯುಗದ ಅಂತ್ಯ ಆಗ್ತದೆ, ಕಲಿಯುಗ ಪ್ರಾರಂಭ ಆಗ್ತದೆ. ಆ ಕಲಿಯುಗ ಪ್ರಾರಂಭ ಆಗುವಾಗ ಆ ಕಲಿ ರಾಜನನ್ನ ಕೇಳ್ತಾನಂತೆ, ನಾನು ಬರಬೇಕು, ಎಲ್ಲೆಲ್ಲಿ ನಾನು ಬರಲಿ ಅಂತ. ಆ ಪರೀಕ್ಷಿತ ರಾಜ ಧರ್ಮಾತ್ಮನಾಗಿದ್ದ, ಹಾಗಾಗಿ ಅವನು ಒಮ್ಮೆಗ್ಲೇ ಒಪ್ಪಿಗೆ ಕೊಡಲಿಲ್ಲ. ಬೇಡ, ಜನರಿಗೆ ನೀನು ಬಂದರೆ ಜನರಿಗೆಲ್ಲ ತೊಂದರೆ ಮಾಡ್ತೀಯ, ಬೇಡ ಅಂತ ಹೇಳ್ತಾನೆ. ಇಲ್ಲ, ಅನಿವಾರ್ಯ, ನಾನು ಈ ಯುಗದ ಪ್ರಾರಂಭ ಆಗ್ಬೇಕಂದ್ರೆ ನಾನು ಬರಲೇಬೇಕು, ಕೆಲವು ಕಡೆ ಆದರೂ ನನಗೆ ಅವಕಾಶ ಮಾಡಿಕೊಡು ಅಂತ ಹೇಳಿ. ಆವಾಗ ಪರೀಕ್ಷಿತ ರಾಜ ಹೇಳ್ತಾನೆ, ಜೂಜಾಡೋ ಕಡೆ, ಆಮೇಲೆ ಸಾರಾಯಿ ಕುಡಿಯೋ ಕಡೆ, ಆಮೇಲೆ ಎಲ್ಲಿ ಪ್ರಾಣಿಗಳ ಹತ್ಯೆ ಮಾಡ್ತಾರೋ ಅಲ್ಲಿ, ಆಮೇಲೆ ಒಂದು ಬಂಗಾರನ ಅನ್ಯಾಯದಿಂದ ತಗೊಂಡ್ಕೊಂಡ ಬಂಗಾರದಲ್ಲಿ ನೀನು ಇರಲಿಕ್ಕೆ ಅವಕಾಶ ಕೊಡ್ತೇನೆ ಅಂತ ಹೇಳಿ ಒಂದು ಕೆಲವು ಕಡೆ ಕೊಡ್ತಾನೆ. ಆಮೇಲೆ ಒಂದ್ಸರಿ ಬೇಟೆ ಆಡ್ಲಿಕ್ಕೆ ಅಂತ ಹೇಳಿ ಹೋಗುವಾಗ ಅವನು ಮಹಾರಾಜ, ಇಲ್ಲಿ ಮುಂಚೆ ಅಂತೂ ಸಾಮ್ರಾಟ ಯುಧಿಷ್ಠಿರನ ಮೊಮ್ಮಗ ಅವನು. ಹಾಗಾಗಿ ಆ ಸಾಮ್ರಾಟ ಆಗುವಾಗ ಜರಾಸಂಧ ಜರಾಸಂಧ ಅಂತ ಹೇಳಿ ಮಗಧ ದೇಶದ ರಾಜ ಅವನು ಬಹಳ ಎಲ್ಲ ಪ್ರಜೆಗಳಿಗೆ ಗೋಳು ಹೊಯ್ಕೊಂಡು ಸಾಕಷ್ಟು ಸಂಪಾದನೆ ಮಾಡಿ ಆ ರಾಜ್ಯವನ್ನು ಮಾಡಿದ್ದ. ಅವನನ್ನ ಭೀಮ ಕೊಂದು ಕಡೆಗೆ ಯುಧಿಷ್ಠಿರ ಸಾಮ್ರಾಟನಾಗ್ತಾನೆ. ಅವನ ಒಂದು ಕಿರೀಟ ಅವರ ಒಂದು ಖಜಾನೆಯಲ್ಲಿರ್ತದೆ. ಬೇಟೆ ಹೋಗುವಾಗ ಆ ಕಿರೀಟವನ್ನು ಧರಿಸಿ ಅವನು ಹೊರಡ್ತಾನೆ. ಅವನೇನು ಅಂತ ಕೊಟ್ಟಿದ್ದ, ಆ ಅಕ್ರಮದಿಂದ ಪಡೆದುಕೊಂಡಂಥ ಬಂಗಾರದಲ್ಲೂ ಕೂಡ ಕಲಿ ಇರ್ಲಿಕ್ಕೆ ಅವನು ಪರ್ಮಿಷನ್ ಕೊಟ್ಬಿಟ್ಟಿದ್ದಾನೆ. ಇವಾಗ ಏನಾಯ್ತು, ಆ ಕಲಿಯ ಪ್ರಭಾವದಿಂದ ಅವನಿಗೆ ಆ ಸ್ವಲ್ಪ ಬುದ್ಧಿಯಲ್ಲಿ ಕೂಡ ವ್ಯತ್ಯಾಸ ಆಗ್ಲಿಕ್ಕೆ ಶುರುವಾಯಿತು. ಬೇಟೆ ಆಡ್ಲಿಕ್ಕೆ ಹೋದಾಗ ಅವನಿಗೆ ನೀರಡಿಕೆ ಆಗ್ತದೆ. ನೀರಡಿಕೆ ಆಗಿದೆ ಅಂತ ಹೇಳಿ ಅಲ್ಲಿ ಹುಡುಕ್ತಾ ಹೋದಾಗ ಯಾರ ಒಂದು ಆಶ್ರಮಕ್ಕೆ ಹೋಗ್ತಾನೆ ಅವನು?